ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಾನಸ ಅಂತ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೆಂಕೆರೆಯಲ್ಲಿ ವೈದ್ಯಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಕಳೆದ 3 ವರ್ಷದಿಂದ. ನಮ್ಮ ಆಸ್ಪತ್ರೆಗೆ 12,000 ಪಾಪ್ಯುಲೇಷನ್ ಸೇರುತ್ತೆ. ಅದರಲ್ಲಿ 30 ಹಳ್ಳಿ ಸೇರುತ್ತೆ. ಕೆಂಕೆರೆ ಗ್ರಾಮದಿಂದ ಹುಲ್ಲೆಕೆರೆ, ಯಡವನಹಳ್ಳಿ ತನಕನೂ ನಮಗೆ 30 ಹಳ್ಳಿ ಸೇರುತ್ತೆ. ಅದರಲ್ಲಿ ಮೂರು ಉಪಕೇಂದ್ರ ಇದ್ದು, ಮೂರು ಉಪಕೇಂದ್ರದಲ್ಲಿ ನಮಗೆ ಒಂದು ಮಾತ್ರ ಬಿಲ್ಡಿಂಗ್ ಇದೆ. ಅದನ್ನು ನಾವು ರಿಪೇರ್ ಮಾಡಿಸ್ಬಿಟ್ಟು, ನಮ್ಮ ಸ್ವಂತ ಏನು ಹಾಸ್ಪಿಟಲ್ ಫಂಡ್ಸಿಂದ ನಾವು ರಿಪೇರ್ ಮಾಡಿಸ್ಬಿಟ್ಟು, ಅಲ್ಲಿ ನಮಗೆ ಎಷ್ಟು ನಾವು ಕಾರ್ಯನಿರ್ವಹಿಸ್ಬೋದು ಅದನ್ನು ನಾವು ಉಪಕೇಂದ್ರದಲ್ಲಿ ನಿರ್ವಹಿಸ್ತಾ ಇದ್ದೀವಿ. ಇನ್ನು ಯಡವನಹಳ್ಳಿಯಲ್ಲಿ ಬಂದ್ಬಿಟ್ಟು ನಾವು ಆಯುರ್ವೇದಿಕ್ ಹಾಸ್ಪಿಟ್ಲ್, ಗೌರ್ಮೆಂಟ್ ಆಯುರ್ವೇದಿಕ್ ಹಾಸ್ಪಿಟ್ಲ್ ಏನಿದೆ, ಅಲ್ಲಿ ನಮ್ಮ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಮತ್ತು ನಮಗೆ ಒಂಬತ್ತು ಜನ ಆಶಾ ವರ್ಕರ್ಗಳಿರ್ತಾರೆ. ಒಂಬತ್ತು ಜನಕ್ಕೆ 1,000ದಿಂದ 1,500 ಪಾಪ್ಯುಲೇಷನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಉದ್ದೇಶ ಮೇನ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ್ದು ಪ್ರಿವೆಂಟಿವ್ ಸರ್ವಿಸ್ ಅಥವಾ ಏನು ನಮ್ಮ ಕಾಯಿಲೆಗಳನ್ನ ತಡೆಗಟ್ಟೋದು, ಆ ಥರ ವಿಷಯದ್ದು ನಮ್ಮ ಹಾಸ್ಪಿಟಲ್ದು ಮೇನ್ ವಿಚಾರ ಆಗಿರುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಕಳೆದ ಒಂದು ವರ್ಷ ಅಲ್ಲ, 3 ವರ್ಷದಿಂದನೂ, ಕಳೆದ 3 ವರ್ಷದಿಂದನೂ ನಮ್ಮಲ್ಲಿ ಯಾವುದೇ ತಾಯಿ ಮರಣ ಆಗಿರೋದಿಲ್ಲ. ಕಾರಣ ಏನಂತ ಅಂತಂದರೆ, ನಾವು ಕಳೆದ 3 ವರ್ಷದಿಂದನೂ ಒಂದು ಏನು ಪ್ರೆಗ್ನೆಂಟ್ ಅಂತ ಏನಾಗ್ತಾರೆ, ನಿಮಗೆ ಗೊತ್ತಿರೋ ಥರ ನಾವು ಪ್ರೆಗ್ನೆಂಟ್ ವುಮೆನ್ನ ರಿಜಿಸ್ಟ್ರೇಷನ್ ಅಂತ ಮಾಡಿಕೊಂಡು ತಾಯಿ ಕಾರ್ಡ್ ಕೊಡ್ತಾರೆ. ನಮ್ಮಲ್ಲಿರುವಂತಹ ಪ್ರಾಥಮಿಕ ಇವರು PHCO ಅಂತ ಏನು ಸ್ಟಾಫ್ ಇರ್ತಾರೆ, ಅವರು ತಾಯಿ ಕಾರ್ಡ್ನ ವಿತರಣೆ ಮಾಡ್ತಾರೆ. ಅದನ್ನು ಎಷ್ಟು ಅರ್ಲಿಯಾಗಿ ಕೊಡ್ಬೋದು ಅಷ್ಟು 3 ತಿಂಗಳು ಒಳಗಡೆ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು ನಾವು ಸರ್ವಿಸ್ ಕೊಡ್ತಾ ಇರೋದ್ರಿಂದ ನಮ್ಮ ತಾಲೂಕಲ್ಲೂ ಸಹ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೊದಲಿನಲ್ಲಿದೆ. ಏನಕ್ಕೆ ಅಂತಂದರೆ, ಒಂದು ನಾವು 99% ಪ್ರೆಗ್ನೆಂಟ್ ವುಮೆನ್ನು ಇವಾಗ ನಮ್ಮ ಏರಿಯಾದಲ್ಲಿರೋರು ಸಹ ನಿಮ್ಗೆ ಗೊತ್ತಿರೋಂಗೆ ಎಷ್ಟೊಂದು ಜನ ಬೆಂಗಳೂರಲ್ಲಿ ಇರ್ತಾರೆ ಅಥವಾ ಮೈಸೂರು, ತಿಪ್ಟೂರಲ್ಲಿ ಇರ್ತಾರೆ. ಅವ್ರದ್ದು ಸಹ ನಾವು ಫೋನ್ ನಂಬರ್ಸ್ನ ಇಟ್ಕೊಂಡು ಪ್ರತಿ ತಿಂಗಳು ಅವರಿಗೆ ನಾವು ಟ್ರ್ಯಾಕ್ ಮಾಡಿ, ನೀವು ಪ್ರೆಗ್ನೆಂಟ್ ಇದ್ದೀರಾ, ಅದನ್ನು ನಾವು ಡೈರಿ ಸಹ ಮೇಂಟೈನ್ ಮಾಡ್ತಾ ಇದೀವಿ ಒಂದು ವರ್ಷದ್ದು. ಸೊ ಎಷ್ಟು ಬೇಗ ಸರ್ವಿಸ್ನ ನಾವು ಸ್ಟಾರ್ಟ್ ಮಾಡ್ತೀವಿ, ಅಷ್ಟು ಅವರು ಚೆನ್ನಾಗಿರ್ತಾರೆ ಅನ್ನೋ ಉದ್ದೇಶದಿಂದ ನಾವು ಅವ್ರಿಗೆ ಸರ್ವಿಸಸ್ನ ಕೊಡ್ತಾ ಇದೀವಿ. ಹಂಗಾಗಿ ನಮ್ಮದು ಕಳೆದ 3 ವರ್ಷದಿಂದನೂ ಯಾವುದೇ ರೀತಿ ತಾಯಿ ಮರಣ ಆಗಿಲ್ಲ. ಮೇಯ್ನು ನಮ್ಮ ಇಲಾಖೆನ ನಮ್ಮ ದೇಶದಲ್ಲಾಗಲಿ ಅಥವಾ ವರ್ಲ್ಡ್ ಲೆವೆಲಲ್ಲಿ ನೋಡೋದು ತಾಯಿ ಮರಣ ಎಷ್ಟಾಗ್ತಾ ಇದೆ ಒಂದು ದೇಶದಲ್ಲಿ ಅಥವಾ ಒಂದು ಶಿಶು ಮರಣ ಎಷ್ಟಾಗ್ತಾ ಇದೆ ಒಂದು ದೇಶದಲ್ಲಿ ಅನ್ನೋದ್ರ ಮೇಲೇ ಅಲ್ಲಿ ಆರೋಗ್ಯ ಚೆನ್ನಾಗಿದೆಯಾ ಆ ದೇಶದಲ್ಲಿ ಅಂತ ನೋಡ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಕೆಂಕೆರೆ ವ್ಯಾಪ್ತಿಗೆ ಬರೋ 30 ಹಳ್ಳಿಯಲ್ಲಿ ನಮ್ದು ಯಾವುದೇ ಸಹ ತಾಯಿ ಮರಣ ಅಥವಾ ಶಿಶು ಮರಣ ಒಂದು ಎರಡು ಆಗಿದಾವೆ. ಅದರಲ್ಲಿ ಯಾವುದೂ ಸಹ ನಾವು ತಡೆಗಟ್ಬೋದಾಗಿ ಆಗಿತ್ತು, ಆದರೆ ತಡೆಗಟ್ಟಕ್ಕೆ ಆಗ್ದಿರ ಮರಣ ಹೊಂದಿರುವಂತಹದ್ದು ಯಾವುದೇ ಪ್ರಕರಣ ಇಲ್ಲ. ಸೊ ಅದು ನಮ್ಗೊಂದು ಹೆಮ್ಮೆ ಇದೆ, ಕೆಂಕೆರೆಯಲ್ಲಿ ಆ ಥರ ಯಾವುದು ಪ್ರಾಬ್ಲಮ್ ಆಗಿಲ್ಲ ಅಂತ.
ಮತ್ತು ಇನ್ನೊಂದು ಬಂದ್ಬಿಟ್ಟು ನೀವು ನೋಡ್ತಿರ್ತೀರ, ಹಾಸ್ಪಿಟ್ಲಲ್ಲಿ ನಾವು ANC registration ಅಂತ ಮಾಡ್ತೀವಿ. ತಾಯಿ ಕಾರ್ಡ್ ಕೊಡೋದಕ್ಕಾಗಲಿ ಇದು ಎಲ್ಲ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ನಾವು ಯಾವತ್ತೂ ಯಾವುದೇ ರೀತಿ ಇದಕ್ಕೆ ಹಣ ಪಡೆದುಕೊಳ್ಳೋದಿಲ್ಲ. ತಾಯಿ ಕಾರ್ಡ್ ವಿತರಣೆ ಆಗಿರ್ಬೋದು, ತಾಯಿ ಕಾರ್ಡ್ ಆದ ನಂತರ ಸರ್ವಿಸಸ್ ಕೊಡೋದು, ಅಥವಾ ಹಾಸ್ಪಿಟ್ಲಲ್ಲಿ ಏನು ನಾವು ಒಬ್ಬ ಗರ್ಭಿಣಿ ಆದಾಗ ಮಿನಿಮಮ್ 9 ಬ್ಲಡ್ ಟೆಸ್ಟ್ನ ನಾವು 4 ಸಲ ಮಾಡ್ತೀವಿ. ಅದನ್ನು ನಾವು ಫ್ರೀ ಆಫ್ ಕಾಸ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೆಂಕೆರೆಯಲ್ಲೇ ಮಾಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಥೈರಾಯ್ಡ್ ಟೆಸ್ಟು ಮುಂಚೆ ಮಾಡ್ತಾ ಇರಲಿಲ್ಲ, ಇವಾಗ ಗರ್ಭಿಣಿಯರಿಗೆ ಮಾತ್ರ ಟೈಅಪ್ ಮಾಡಿಕೊಂಡು ಮಾಡಿಸ್ತಾ ಇದ್ದೀವಿ. ಅದು ಒಂದು ಸಲ ಅಟ್ಲೀಸ್ಟ್ ಒಂದು ಸಲ ಆದರೂ ಒಂದು ಗರ್ಭಿಣಿಗೆ ತಾಯಿ ಕಾರ್ಡ್ ನಾವು ಇಶ್ಯೂ ಮಾಡಿದ್ಮೇಲೆ ಪ್ರೆಗ್ನೆಂಟ್ಗೆ ಯಾವುದು ನೀಡಿದೆ ಅದನ್ನು ನಾವಿಲ್ಲಿ ಮಾಡಿಸ್ತಾ ಇದ್ದೀವಿ. ಸ್ಯಾಂಪಲ್ ಇಲ್ಲಿ ಕಲೆಕ್ಟ್ ಮಾಡಿಸ್ಕೊಂಡು ಬೆಂಗಳೂರಿಗೆ ಟೆಸ್ಟಿಗೆ ಕಳಿಸ್ತಾ ಇದ್ದೀವಿ. ಅದೊಂದು. ಆಮೇಲೆ ಈವನ್ ಬಾಣಂತಿಯರಿಗೆ, ಪ್ರೆಗ್ನೆನ್ಸಿ ಆದಮೇಲೆ ಬಾಣಂತಿಯರಿಗೆ ನೀವು ಆಲ್ಮೋಸ್ಟ್ ನೋಡಿರ್ತೀರ, ಮನೆ ಮನೆಗೆ ನಮ್ಮ ಆಶಾ ವರ್ಕರ್ ಭೇಟಿ ಮಾಡ್ತಾರೆ. ಮಗುಗೆ 45 ದಿನ ತುಂಬೋ ತನಕನೂ ಅವರು ಒಂದು 7 ದಿನ 7 ಸಾರಿ ಭೇಟಿ ಮಾಡ್ತಾರೆ. ಅದನ್ನು ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಿಂಗಳ ತಿಂಗಳ ಎಷ್ಟು ಸಲ ವಿಸಿಟ್ ಮಾಡ್ತಿದ್ದಾರೆ, ಏನು ಸರ್ವಿಸ್ ಕೊಡ್ತಿದ್ದಾರೆ ಅಂತ ನಾವು ಕ್ರಾಸ್ ಚೆಕ್ ಮಾಡ್ಕೊಳ್ತೀವಿ. ಅದೊಂದು. ಮತ್ತು ಇನ್ನು ಮಕ್ಕಳಿಗೆ ಇಂಜೆಕ್ಷನ್ಸ್ ಹಾಕೋದು ಬರ್ಬೋದು. ಇಂಜೆಕ್ಷನ್ಸ್ ಹಾಕೋದ್ರಲ್ಲೂ ಸಹ ನಾವು ಎಲ್ಲರೂ ಈಗ ಎಡವನಹಳ್ಳಿ ಕಡೆಯಿಂದನೂ ನಾವು ಕೆಂಕೆರೆಗೆ ಬಂದ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ತಿಂಗಳಲ್ಲಿ 2 ಬಾರಿ ಎಡವನಹಳ್ಳಿ ಆಯುರ್ವೇದಿಕ್ ಹಾಸ್ಪಿಟ್ಲು ಎಲ್ಲಿದೆ ಗ್ರಾಮ ಪಂಚಾಯತಿ ಪಕ್ಕ, ಆ ಬಿಲ್ಡಿಂಗಲ್ಲಿ ನಾವು ತಿಂಗಳಲ್ಲಿ 2 ಬಾರಿ ಸೆಷನ್ನ ಮಾಡಿಸ್ತೀವಿ. ಇಲ್ಲಿಂದ ವ್ಯಾಕ್ಸಿನ್ ತೊಗೊಂಡೋಗಿ ಅಲ್ಲೇ ಮಾಡಿಸ್ತಾ ಇದ್ದೀವಿ, ಅಲ್ಲೂ ಮಾಡಿಸ್ತಿದ್ದೀವಿ. ತಿರ್ಗಾ ಉಲ್ಲೇಕೆರೆಯಲ್ಲಿ ಸಹ 2 ಸಲ ಮಾಡಿಸ್ತೀವಿ. ಅಲ್ಲಿಂದ ಇಲ್ಲಿಗೆ ಬಾಣಂತಿಯರಿಗೆ ಮಕ್ಕಳನ್ನ ಕರ್ಕೊಂಬರಕ್ಕೆ ಆಗಲ್ಲ ಅನ್ನೋ ದೃಷ್ಟಿಯಿಂದ ಅಲ್ಲಿ ಸಹ ವ್ಯಾಕ್ಸಿನೇಷನ್ಸ್ನ ಮಾಡಿಸ್ತಾ ಇದ್ದೀವಿ. ಅದ್ರಲ್ಲೂ ಸಹ ನಮ್ಮದು ಏನು ನಾವು ಪ್ರೆಗ್ನೆಂಟ್ನ ನಾವು ಅಚೀವ್ ಮಾಡಿದ್ದೀವಿ, ನಾವೇನು ಎಷ್ಟು ಜನ ಪ್ರೆಗ್ನೆನ್ಸ್ಗೆ ತಾಯಿ ಕಾರ್ಡ್ ಕೊಟ್ಟಿದ್ದೀವಿ, ಎಷ್ಟು ಜನ ಡೆಲಿವರಿ ಆಗಿದೆ, ಅಷ್ಟು ಮಕ್ಕಳಿಗೆ ನಾವು ವ್ಯಾಕ್ಸಿನೇಷನ್ನ ಮಾಡಿಸ್ತಾ ಇದ್ದೀವಿ. ಯಾರನ್ನೂ ಸಹ ಮಿಸ್ ಮಾಡ್ತಾ ಇಲ್ಲ ಅನ್ನೋದು ಒಂದು ನಮಗೆ ಹೆಮ್ಮೆಯ ವಿಚಾರ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು NRC ಅಂತ ಮೇಯ್ನು ಇದು ನಾವು ಅಂಗನವಾಡಿ ಅವ್ರ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡು ಮಾಡ್ತೀವಿ. ನಾವು ಸಹ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ನಾನು ವಿಸಿಟ್ ಮಾಡ್ತಿರ್ತೀನಿ ಅಂಗನವಾಡಿಗಳನ್ನ, ಮಕ್ಕಳ ತಪಾಸಣೆ ಮಾಡ್ತೀವಿ. ಯಾರು ತೂಕ ಕಡಿಮೆ ಇರ್ತಾರೆ ಅಂಥ ಮಕ್ಕಳನ್ನ ನಾವು NRCಗೆ ಪೀಡಿಯಾಟ್ರಿಷಿಯನ್ ಅಥವಾ ಮಕ್ಕಳ ಡಾಕ್ಟ್ರು ಎಲ್ಲಿದ್ದಾರೆ ಅಲ್ಲಿ ಅಡ್ಮಿಷನ್ ಮಾಡಿಸ್ಬಿಟ್ಟು ಟ್ರೀಟ್ಮೆಂಟ್ ಕೊಡಿಸಿ ಅವರ ವೆಯ್ಟ್ ಇಂಪ್ರೂವ್ ಆಗೋ ಥರ ನಾವು ನೋಡ್ಕೋತೀವಿ. ಅದರಲ್ಲೂ ಸಹ ನಮ್ಮ NRC ನಮ್ಮ ಕೆಂಕೆರೆಗೆ ಸೇರೋಂಥ ಯಾವುದೇ ಮಗುನೂ ನಮಗೆ ಈ ಥರ ಮಾಲ್ ನ್ಯೂಟ್ರಿಷನ್, ನೀವು ಇವಾಗ ಬೇರೆ ದೇಶಗಳಲ್ಲಿ ನೋಡಿರ್ತೀರ, ಆಫ್ರಿಕಾದ ಮಕ್ಕಳು ಈ ಥರ ಇರ್ತಾರೆ ಅಂತ, ಆ ಥರಕ್ಕೆ ನಮ್ಮಲ್ಲಿ ಯಾರೂ ಇಲ್ಲ. ಅದೊಂದು. ಮತ್ತು ಇನ್ನೊಂದು ಮೇನ್ ಏನಂತ ಅಂದರೆ ನಮ್ಮ ಹಾಸ್ಪಿಟಲ್ದು ಈ ವರ್ಷ ಕಳೆದ 2-3 ವರ್ಷದಿಂದನೂ ನಾವು ಸತತವಾಗಿ ಪ್ರಯತ್ನ ಪಟ್ಟು ಈ ವರ್ಷ ಕಾಯಕಲ್ಪಲ್ಲಿ ಅವಾರ್ಡ್ ತಗೊಳ್ಳೋದಕ್ಕೆ ಸ್ಟೇಟಿಗೆ ಸೆಲೆಕ್ಟ್ ಆಗಿದ್ದೀವಿ. ಸೊ ನಮಗೆ ನಿಮ್ಮ ಕಡೆಯಿಂದನೂ ಸಹಕಾರ ಬೇಕು. ನಾವು ಹಾಸ್ಪಿಟಲ್ನ ಮುಂಚೆ ಮೋಸ್ಟ್ಲಿ ನೀವು ನೋಡಿರ್ತೀರ, ಮುಂಚೆ ಹೆಂಗಿತ್ತು ಇವಾಗ ಹೆಂಗಿದೆ ಅಂತ. ನಾವು ಡಿಸ್ಟ್ರಿಕ್ಟ್ ಲೆವೆಲ್ ಅಸೆಸ್ಮೆಂಟ್ ಮಾಡಿದವಾಗ 89% ತೊಗೊಂಡಿದ್ವಿ 100ಗೆ. 70% ಕ್ರಾಸ್ ಆದರೆ ಸಾಕು ಅಂತಿತ್ತು, ನಾವು 89% ತೊಗೊಂಡಿದ್ವಿ. ಈ ವಾರದಲ್ಲಿ ನಮಗೆ ಸ್ಟೇಟ್ ಲೆವೆಲಿಂದ ಅಸೆಸ್ಮೆಂಟಿಗೆ ಬರ್ತಾ ಇದ್ದಾರೆ. ಮೋಸ್ಟ್ಲಿ ಅದ್ರಲ್ಲೂ ನಾವು ಸೆಲೆಕ್ಟ್ ಆಗಿ ಸ್ಟೇಟ್ ಲೆವೆಲ್ ಅವಾರ್ಡ್ ಬರುವಂತಹ ಸಾಧ್ಯತೆ ಇದೆ ಹಾಸ್ಪಿಟಲ್ ಕ್ಲೀನ್ಲಿನೆಸ್ಗೆ. ಅದೊಂದು. ಮತ್ತು ಇನ್ನೂ ಒಂದು ಮೈಲ್ಗಲ್ ಅಂತಂದರೆ ಈ ವರ್ಷದಲ್ಲಿ ನಾವು ಅಚೀವ್ ಮಾಡೋಕ್ಕೆ ನಾವು ಒಂದು ಗುರಿ ಅಂತ ಇಟ್ಕೊಂಡಿರೋದು TB ಮುಕ್ತ ಗ್ರಾಮ ಪಂಚಾಯತಿ ಅಂತ ಮಾಡ್ಬೇಕು ಅನ್ಕೊಂಡಿದೀವಿ. ಒಂದು ಕೆಂಕೆರೆ ಮತ್ತು ಎಡವನಹಳ್ಳಿ, ಹುಲೆಕೆರೆದು ಕೊಂಡೆನಾಳಿಗೆ ಸೇರೋದ್ರಿಂದ ಕೊಂಡೆನಾಳು ಆಸ್ಪತ್ರೆಯವರು ಅದನ್ನು ನೋಡ್ತಾ ಇದ್ದಾರೆ. ಕೆಂಕೆರೆ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಈ ಡಿಸೆಂಬರ್ ತಿಂಗಳಿಗೆ ನಮಗೆ ಒಂದು ಸ್ವಲ್ಪ ಗೋಲ್ಸ್ ಇದೆ, ಇದನ್ನು ಅಚೀವ್ ಮಾಡಿದ್ರೆ ನಿಮಗೆ TB ಮುಕ್ತ ಗ್ರಾಮ ಪಂಚಾಯತಿ ಅಂತ ಕೊಡ್ತೀವಿ ಅಂತ. ನಮ್ದು ಆಲ್ಮೋಸ್ಟ್ 99% ಮ್ಯಾಚ್ ಆಗ್ತಾ ಇದೆ. ಡಿಸೆಂಬರಲ್ಲಿ ಒಂದು ಅದನ್ನು ನಾವು ಮಾಡ್ಕೊಂಡ್ರೆ ಮೋಸ್ಟ್ಲಿ ನಮ್ದು ಎರಡೂ ಪಂಚಾಯತಿಗೆ TB ಮುಕ್ತ ಗ್ರಾಮ ಪಂಚಾಯತಿ ಅಂತ ಅವಾರ್ಡ್ ಬರೋ ಸಾಧ್ಯತೆ ಇದೆ. ಸೊ ಇದು ನನ್ನ ಕಡೆಯಿಂದ. ಮತ್ತು NCD ಅಂತ ನಮಗೆ ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದು BP ಮತ್ತು ಶುಗರ್ ಪೇಷಂಟ್ಸ್ದು. ಹಂಗಾಗಿ ನಮಗೆ ಈಗ ಕೆಂಕೆರೆಯಲ್ಲಿ ಆಲ್ಮೋಸ್ಟ್ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಆಲ್ಮೋಸ್ಟ್ ತಿಂಗಳಿಗೆ ಒಂದ್ಸಲ ಅವರೇ ಹಾಸ್ಪಿಟ್ಲಿಗೆ ಬಂದು ಚೆಕ್ ಮಾಡಿಸ್ಕೊತಾ ಇದ್ದಾರೆ. ಬಟ್ ಬೇರೆ ಹಳ್ಳಿಗಳು ಈವನ್ ನಮ್ಮ ಮಲ್ಲಾಪುರ ಆಗ್ಬೋದು, ಇಲ್ಲ ಉಯ್ಯಪ್ಪನಪಾಳ್ಯ ಈ ಕಾರ್ನರು, ಇಲ್ಲ ಲಾಸ್ಟಲ್ಲಿ ಶಿವಪುರ ತನಕ ನಮಗೆ ಬರುತ್ತೆ, ಸಂಕ್ಲಾಪುರ ಕಾಲೋನಿ ತನಕ ನಮಗೆ ಬರುತ್ತೆ. ಅವರು ನಮಗೆ ಸರ್ವಿಸಸ್ಗೆ ಬರೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ನಾವು ಪ್ರತಿ ವಾರ ಮಂಗಳವಾರ ಮಂಗಳವಾರ ಒಂದು ಕ್ಯಾಂಪ್ನ ಮಾಡ್ತಾ ಇದೀವಿ. ನಮ್ಮ ಸಿಸ್ಟರ್ಗಳೇ ನಮ್ಮ ಹತ್ರ ಏನು BP sugar ಅಥವಾ ಬ್ಲಡ್ ಏನಾದರೂ ಕಡಿಮೆ ಇದೆಯಾ ಅಥವಾ ಬೇರೆ ಕ್ಯಾನ್ಸರ್ ಥರದ ರೀತಿ ಯಾವುದಾದ್ರು ಲಕ್ಷಣಗಳಿದೆಯಾ ಅಂತ ನೋಡೋದಕ್ಕೆ ಮಂಗಳವಾರ ಮಂಗಳವಾರ ಪ್ರತಿ ಮಂಗಳವಾರ ಒಂದೊಂದು ಹಳ್ಳಿನ ಸೆಲೆಕ್ಟ್ ಮಾಡಿಬಿಟ್ಟು ಕ್ಯಾಂಪ್ ಮಾಡ್ತಾ ಇದೀವಿ. ಅಲ್ಲಿ ಅವರಿಗೆ ಡೌಟ್ ಇರುವಂಥ ಪೇಷಂಟ್ಸ್ನ ನಾವು ಮತ್ತೆ ನೋಡಿ ನಾವೇ ಟ್ರೀಟ್ಮೆಂಟ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಇದು ನಮ್ಮ ಕಡೆಯಿಂದ ಈ ವರ್ಷದಲ್ಲಿ ನಾವು ತಗೊಂಡಿರೋ ಕ್ರಮಗಳು ಇಂಪ್ರೂವ್ಮೆಂಟ್ಗೆ. ಸೊ ಇದು ನಮ್ಮ ಕಡೆಯಿಂದ ಅಷ್ಟೇ. ನಿಮ್ಮ ಕಡೆಯಿಂದ ಏನಾದರೂ ನಮ್ದು ಇಂಪ್ರೂವ್ಮೆಂಟ್ ಇದ್ದರೆ ದಯವಿಟ್ಟು ತಿಳಿಸ್ಕೊಡ್ಬೇಕು.
ನಮ್ಮ ಹಾಸ್ಪಿಟ್ಲಲ್ಲಿ ನಿಜ ನಮ್ಮೂರಲ್ಲಿ 3 ವರ್ಷ ಕಳೆದು, ಮುಂಚೆ ನಮ್ಮೂರಲ್ಲಿ ಗಿರೀಶ್ ಡಾಕ್ಟರ್ ಅಂತ ಇದ್ರು. ಅವ್ರು ಕಳೆದ ಮೇಲೆ ಅತಿ ಸುದೀರ್ಘವಾಗಿ ಸರ್ವಿಸ್ ಕೊಡ್ತಿರೋದೇ ನಮ್ಮ ಮಾನಸ ಮೇಡಮ್. ಇವರಿಗೆ ಕೆಂಕೆರೆ ಗ್ರಾಮಸ್ಥರಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೊಂದು ಏನಂತ ಅಂದ್ರೆ, ನಾನೊಬ್ಬ ಸಾರ್ವಜನಿಕನಾಗಿ ನೀವು ನಮ್ಮ ಹತ್ರ ಸುಮಾರು ಬಾರಿ ಚರ್ಚೆ ಮಾಡಿದ್ರಿ. ನಮ್ಮ ಹಾಸ್ಪಿಟ್ಲ್ ಮುಂದೆ ನೀವು ಅಷ್ಟು ಒಳಗಡೆ ಸ್ವಚ್ಛವಾಗಿ ಮಾಡಿದ್ದೀರಾ. ಹಾಸ್ಪಿಟ್ಲ್ ಮುಂದೆ ದನ ಕಟ್ತಾ ಇದ್ದಾರೆ, ಅದೊಂದು ನಮಗೆ ಕ್ಲೀನ್ ಮಾಡಿಕೊಡಿ ಅಂತ ನಾವು ಸುಮಾರು ಬಾರಿ ಕೇಳಿದಿರ. PDO ಸಾಹೇಬ್ರೆ, PDO sir ನೋಡಿ, ಅವರು ಸುಮಾರು ಬಾರಿ ನಮ್ಮ ಹತ್ರ ಕೇಳಿದ್ರು, ಆ ದನ ಕಟ್ಟೋದು ಗಲೀಜಿದೆ ಅನ್ನೋದು. ನಮ್ಮ ಸ್ಟೇಟ್ ಲೆವೆಲ್ ಅಲ್ಲಿ ಸೆಲೆಕ್ಟ್ ಆಗಿದೆ ನಮ್ಮ ಹಾಸ್ಪಿಟ್ಲ್. ನಾವು ಗ್ರಾಮಸ್ಥರು ಅವ್ರ ಜೊತೆ ನಿಂತ್ಕೋಬೇಕು. ಇನ್ನು ನ್ಯಾಷನಲ್ ಲೆವೆಲ್ಗೆ ನಮ್ಮ ಹಾಸ್ಪಿಟ್ಲ್ ಹೋಗ್ಬೇಕು. ಅದಕ್ಕೆ ಅಲ್ಲೇ ಹಾಸ್ಪಿಟ್ಲ್ ಸುತ್ತ ಸ್ವಚ್ಛತೆ ಮತ್ತು ಅಲ್ಲಿ ದನ ಕರುಗಳನ್ನು ಕಟ್ತಾ ಇದಾರೆ, ಅಲ್ಲಿ ಅಂಗಡಿಗಳಿದೆ, ಅವ್ರ ಮನವರಿಕೆ ಮಾಡಿ ಅವ್ರನ್ನ ದಯವಿಟ್ಟು ಅದನ್ನ ಚೆನ್ನಾಗಿ ವ್ಯವಸ್ಥಿತವಾಗಿ ನಾವು ಮಾಡಿಕೊಡೋಣ ನಾವು. ಮತ್ತೆ ಇನ್ನೊಂದು ಮೇಡಮ್ ಅವರು, ನಮ್ಮ ಹತ್ರ ನಾವು ಒಂದು ರಕ್ತದಾನ ಶಿಬಿರ ಮಾಡೋಣ ಅಂತ ನಿಮ್ಮ ಹತ್ರ ಸಮಾಲೋಚನೆ ಮಾಡಿದ್ದು, ಅದು ಖಂಡಿತವಾಗಿ ಶೀಘ್ರದಲ್ಲೇ ನಾವು ನಡೆಸ್ಕೊಡ್ತೀವಿ. ಅದೊಂದು ನಿಮ್ಮ ಮುಡಿಗೆ ಸೇರ್ಲಿ. PDO ಸಾಹೇಬ್ರೆ, ಅದ್ರ ಬಗ್ಗೆ ಅವ್ರಿಗೆ ಒಂಚೂರು ಮಾಹಿತಿ ಕೊಡಿ.
ಈಗ ಡಾಕ್ಟ್ರು ನನಗೆ ರಿಕ್ವೆಷನ್ ಕೊಟ್ಟಿದ್ರು, ಹೈಸ್ಕೂಲ್ ಗ್ರೌಂಡು ಮತ್ತು ಹಾಸ್ಪಿಟ್ಲ್ ಗ್ರೌಂಡು ಸುತ್ತ ಗಲೀಜಿದೆ ಅಂತ. ಅದನ್ನು ನಾವು ಹೈಸ್ಕೂಲ್ ಗ್ರೌಂಡನ್ನು ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ ಮತ್ತು ಹಾಸ್ಪಿಟ್ಲ್ ಗ್ರೌಂಡ್ನು ಮಾಡಿಸಿದ್ದೀವಿ. ಅಲ್ಲಿ ದನ ಕಟ್ಟೋರಿಗೆ ನಾನು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅವ್ರಿಗೆ ನಾನು ಪರಿಶೀಲನೆ ಮಾಡಿ ಅದನ್ನು ತೆಗೆಸಿ ನಾನು ಮಾಡ್ತೀನಿ.
ಅದು ಪಾರ್ಕ್ ಮಾಡಬೇಕು ಅಂತ ಅವ್ರ ಮೇಡಮ್ ಅವ್ರ ಕನಸಿದೆ, ಅದಕ್ಕೆ ನಾವೆಲ್ಲ ಸಹಕಾರ ಮಾಡೋಣ.
ಖಂಡಿತ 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 ಸಪೋರ್ಟ್ ಮಾಡ್ತೀನಿ ನಾನು, ಖಂಡಿತ ಮಾಡಿಕೊಡ್ತೀನಿ.
ಹಾ, ಓಕೆ, thank you.
Thank you.